ಹಾಯ್ ಹಲೋ ಪ್ರಿಯ ವೀಕ್ಷಕರೇ, THE JOURNALIST KANNADA YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ಅನುಶ್ರೀ ಕರ್ನಾಟಕದ ಖ್ಯಾತ ನಿರೂಪಕಿಯಾಗಿ ಮನೆ ಮಾತಾದವರು. ಖ್ಯಾತ ರಿಯಾಲಿಟಿ ಶೋಗಳಲ್ಲಿ ತನ್ನ ಸೂಜಿಗಲ್ಲಿನಂತಹ ಮಾತಿನಿಂದ ಪ್ರೇಕ್ಷಕರನ್ನ ಸೆಳೆಯುವ ತಾಕತ್ತು ಅನುಶ್ರೀ ಅವರಿಗಿದೆ. ಇದರಿಂದಾಗಿಯೇ ಅನುಶ್ರೀ ಅವರಿಗೆ ಯಾವ ಸೆಲೆಬ್ರಿಟಿಗೂ ಕಮ್ಮಿ ಇಲ್ಲದಷ್ಟು ಫ್ಯಾನ್ ಫಾಲೋವರ್ಸ್ ಇದ್ದಾರೆ. ಮಾತೃಭಾಷೆ ತುಳುವಾದರೂ ಕನ್ನಡದಲ್ಲಿ ಮಿಂಚಿದ ಮಹಿಳಾ ಆಂಕರ್ಗಳಲ್ಲಿ ಅನುಶ್ರೀ ಅವರದ್ದು ಸದ್ಯ ಮುಂಚೂಣಿಯ ಸ್ಥಾನ. ದಕ್ಷಿಣ ಭಾರತದಲ್ಲಿ ನಿರೂಪಣೆಗಾಗಿ ಅತ್ಯಧಿಕ ವೇತನವನ್ನು ಪಡೆಯುವಂಥ ಟಾಪ್ ಪ್ಲೇಸ್ನಲ್ಲಿ ಅನುಶ್ರೀ ಇದ್ದಾರೆ ಎಂಬ ವರದಿಯೂ ಇದೆ. ಅದೇನೇ ಇರಲಿ, ಇಂತಹ ಅನುಶ್ರೀ ಅವರ ಬಾಲ್ಯದ ಜೀವನ ಅನ್ನೋದು ಕಷ್ಟದ ಕೂಪದಲ್ಲಿತ್ತು. ದಿನದ ಒಂದೊತ್ತಿನ ಊಟಕ್ಕೂ ಪರದಾಡ್ತಿದ್ರು. ಅನುಶ್ರೀ ಅವರು 5ನೇ ತರಗತಿಯಲ್ಲಿರುವಾಗ ಅವರ ತಂದೆ ಅದ್ಯಾವುದೋ ಸ್ವಾರ್ಥದ ಕಾರಣದಿಂದಾಗಿ ಹೆಂಡತಿ ಮಕ್ಕಳನ್ನ ಬಿಟ್ಟು ಹೋಗಿದ್ರು. ಹೀಗಾಗಿಯೇ ಅನುಶ್ರೀ ಅವರು ಇಂದಿಗೂ ತನ್ನ ಪಾಲಿಗೆ ನನ್ನ ಅಮ್ಮನೇ ಅಪ್ಪ ಅಮ್ಮ ಎಲ್ಲವೂ ಎನ್ನುತ್ತಾರೆ. ನನ್ನ ತಂದೆ ಯಾವತ್ತೂ ನನಗೆ ಹೀರೋ ಆಗಿ ಇರಲಿಲ್ಲ ಎನ್ನುವ ಅನುಶ್ರೀ ಅವರು ಬಾಲ್ಯದ ಕಷ್ಟಗಳನ್ನು ನೆನಪಿಸಿಕೊಂಡಾಗಲೆಲ್ಲ ಭಾವುಕರಾಗ್ತಾರೆ. ಮಂಗಳೂರಿನಲ್ಲಿ ಶಿಕ್ಷಣವನ್ನು ಪೂರೈಸಿದ್ದ ಅನುಶ್ರೀ ಅವರು ಆರಂಭದಲ್ಲಿ ಮಂಗಳೂರಿನ ಸ್ಥಳೀಯ ವಾಹಿನಿಯಾಗಿರುವಂಥ ನಮ್ಮ ಟಿವಿಯಲ್ಲಿ ವಿಜೆಯಾಗಿ ಕೆಲಸವನ್ನು ಮಾಡಿದ್ರು. ಆದರೆ ಅದಕ್ಕೂ ಮೊದಲೇ 7ನೇ ತರಗತಿಯಲ್ಲೇ ತನಗಿಂತ ಚಿಕ್ಕ ಮಕ್ಕಳಿಗೆ ಟ್ಯೂಷನ್ ಕೊಡುವ ಮೂಲಕ ತಾಯಿಗೆ ಹೊರೆಯಾಗದಂತೆ ಅನುಶ್ರೀ ಬೆಳೆದಿದ್ರು. 9ನೇ ತರಗತಿಗೆ ಬರುವ ಹೊತ್ತಿಗೆ ಸ್ಥಳೀಯ ದಂತವೈದ್ಯರ ಕ್ಲಿನಿಕ್ನಲ್ಲಿ ಶಾಲೆ ಬಿಟ್ಟ ನಂತರ ರಿಸೆಪ್ಷನಿಸ್ಟ್ ಆಗಿ ಕೆಲಸವನ್ನ ಮಾಡಿದ್ರು. ಅಷ್ಟೇ ಅಲ್ಲ, ಟೆಲಿಕಾಲರ್ ಆಗಿಯೂ ಚಾಕ್ಲೇಟ್ಗೆ ರ್ಯಾಪರ್ ಕಟ್ಟುವ ಮೂಲಕ ದಿನಕ್ಕೆ 20-30 ರೂಪಾಯಿ ದುಡಿದಿದ್ದೂ ಇದೆ. ಸರಿಯಾದ ಯೂನಿಫಾರಂ, ಸ್ಕೂಲ್ ಬ್ಯಾಗ್ ಕೂಡ ಇದ್ದಿರಲಿಲ್ಲ. ಪ್ಲಾಸ್ಟಿಕ್ ಕವರ್ನಲ್ಲಿ ಹಾಕೊಂಡು ಪುಸ್ತಕಗಳನ್ನು ಶಾಲೆಗೆ ತೆಗೆದುಕೊಂಡು ಹೋದಂಥ ದಿನಗಳು ಇದ್ದಾವೆ. ತಿಂಡಿ ತಿನಿಸು ಸಿಗುತ್ತೆ ಅನ್ನೋ ಕಾರಣಕ್ಕಾಗಿ ಕೃಷ್ಣ ಜನ್ಮಾಷ್ಟಮಿಯ ಟ್ಯಾಬ್ಲೋದಲ್ಲಿ ಕೃಷ್ಣನ ವೇಷವನ್ನ ಹಾಕಿದ್ದೂ ಇದೆ. ಇಂತಹ ಸಮಯದಲ್ಲಿ ಇವರ ಜೊತೆಗೆ ಗಟ್ಟಿಯಾಗಿ ನಿಂತಿದ್ದು ಅನುಶ್ರೀ ಅವರ ತಾಯಿ ಶಶಿಕಲಾ. ಒಂದೊಮ್ಮೆ ಶಾಲೆಯ ಫೀಸು ಕಟ್ಟಲು 1 ರೂಪಾಯಿ ಕಡಿಮೆ ಆಗಿದ್ದಕ್ಕೆ ಅನುಶ್ರೀ ಅವರ ತಾಯಿ ತನ್ನಲ್ಲಿದ್ದ ಕರಿಮಣಿ ಸರವನ್ನೇ ಅಡವಿಟ್ಟಿದ್ರು. ಆದರೆ ಅನುಶ್ರೀ ಆಂಕರಿಂಗ್ ಫೀಲ್ಡ್ನಲ್ಲಿ ಸೆಟ್ ಆದ್ಮೇಲೆ ತನ್ನ ತಾಯಿಗೆ ಮೊದಲು ತೆಗೆದುಕೊಟ್ಟಿದ್ದೇ ಕರಿಮಣಿ ಸರ. ಶಶಿಕಲಾ ಅವರ ಬಳಿ ಕರಿಮಣಿ ಸರ ಇರಲಿಲ್ಲ ಅನ್ನೋ ಒಂದೇ ಕಾರಣಕ್ಕಾಗಿ ಕುಟುಂಬಿಕರು ಅದೆಷ್ಟೋ ಶುಭ ಕಾರ್ಯಕ್ರಮಗಳಿಗೆ ಇವರನ್ನ ಕರೀತಲೇ ಇರಲಿಲ್ಲವಂತೆ. ಇಷ್ಟಕ್ಕೆ ಅನುಶ್ರೀ ಅವರ ಕಷ್ಟ ಮುಗಿಯಲಿಲ್ಲ. ಕಾಲೇಜ್ ಜೊತೆಗೆ ಅನುಶ್ರೀ ಸ್ಥಳೀಯ ವಾಹಿನಿಯಲ್ಲಿ ಆಂಕರಿಂಗ್ ಶುರುಬಿಟ್ಟಿದ್ರು. ಹೀಗಾಗಿ ಇದೇ ಫೀಲ್ಡ್ನಲ್ಲಿ ಮುಂದುವರಿಬೇಕು ಅಂತ ಬೆಂಗಳೂರಿಗೆ ಬಂದಿದ್ರು. ಆಗಿನ್ನೂ ಟಿವಿ ಚಾನೆಲ್ಗಳ ರಿಯಾಲಿಟಿ ಶೋಗಳ ಆರಂಭಿಕ ಕಾಲ. ಹೀಗೆ ಬೆಂಗಳೂರಿಗೆ ಬಂದವರು ಅಲ್ಲೊಂದಿಲ್ಲೊಂದು ಸಣ್ಣ ಪುಟ್ಟ ಕಾರ್ಯಕ್ರಮ, ಪಾರ್ಟ್ ಟೈಮ್ ಜಾಬ್ ಮಾಡ್ತಿದ್ರು. ಆದರೆ ಅದೊಮ್ಮೆ ಬದುಕು ಕೈಕೊಟ್ಟು ಸ್ಟ್ರಕ್ ಆಗಿದ್ದ ಘಟನೆಯನ್ನ ನೆನಪಿಸಿಕೊಂಡಾಗ್ಲೆಲ್ಲ ಅನುಶ್ರೀ ಅವರು ಈಗಲೂ ಭಾವುಕರಾಗ್ತಾರೆ. ಅದಾಗಲೇ ಕೆಲಸವಿಲ್ಲದೆ 3 ತಿಂಗಳಾಗಿತ್ತು. ಪಿಜಿ ರೆಂಟ್ ಕಟ್ಟಿಲ್ಲ ಅಂತ ರಾತ್ರಿ ಪಿಜಿಯ ಒಳಗಡೆ ಹೋಗಲು ಪಿಜಿಯ ಮಾಲಕಿ ಬಿಟ್ಟಿರಲಿಲ್ಲ.
ಗೇಟನ್ನ ಮುಚ್ಚಿ ಅನುಶ್ರೀ ಅವರನ್ನ ಹೊರಗೆ ನಿಲ್ಲಿಸಿದ್ರು. ಅದೇಗೋ ಅಡುಗೆ ಸಿಬ್ಬಂದಿ ಕನಿಕರಪಟ್ಟು ಒಂಟಿ ಹೆಣ್ಣಿಗೆ ಆಸರೆಯಾಗಿದ್ರು. ಮೆಲ್ಲನೆ ಗೇಟನ್ನ ತೆರೆದು ಒಳ ಹೋಗುವಂತೆ ಹೇಳಿದ್ರು. ಮರುದಿನ ಬೆಳಿಗ್ಗೆ ಬೇಗನೆ ಬಂದ ಪಿಜಿಯ ಮಾಲಕಿ ಅನುಶ್ರೀ ಅವರನ್ನ ರೂಮ್ನಿಂದ ಹೊರಡುವಂತೆ ತಾಕೀತು ಮಾಡಿದ್ರು. ವಿಧಿ ಇಲ್ಲದೆ ಅನುಶ್ರೀ ಮೆಜೆಸ್ಟಿಕ್ನ ಬಸ್ ಸ್ಟ್ಯಾಂಡ್ಗೆ ತಲುಪಿದ್ರು. ತನ್ನ ತಾಯಿಗೆ ಫೋನಾಯಿಸಿ ಅನುಶ್ರೀ ತಾನು ಊರಿಗೆ ವಾಪಸ್ ಬರೋದಾಗಿ ಹೇಳಿದ್ರು. ಆದರೆ ಆಗ ತನ್ನ ತಾಯಿ ಹೇಳಿದಂಥ ಒಂದು ಮಾತು ಅನುಶ್ರೀ ಅವರನ್ನ ಮತ್ತೆ ರಾಜಧಾನಿಯಲ್ಲೇ ನೆಲೆ ನಿಲ್ಲುವಂತೆ ಮಾಡಿತ್ತು. ನೀನು ಪ್ರಯತ್ನನೇ ಪಡದೆ ವಾಪಸ್ ಬರುವ ಮಗಳು ಆಗ್ಬಾರ್ದು ಅಂತ ತಾಯಿ ಹೇಳಿದ್ರು. ಅದೇ ಸಮಯಕ್ಕೆ ಕರೆ ಮಾಡಿದ್ದ ಸ್ನೇಹಿತನ ನೆರವು ಅನುಶ್ರೀ ಮತ್ತೆ ಅಲ್ಲೇ ನೆಲೆ ಕಾಣಲು ಹಠ ತೊಡುವಂತೆ ಮಾಡಿತು. ಆ ಸಮಯಕ್ಕೆ ಪಿಜಿಗೆ ಮತ್ತೆ ಕರೆದೊಯ್ದಿದ್ದ ಸ್ನೇಹಿತ ತಮೀಶ್ ಅಲ್ಲಿ ಕೊಡಬೇಕಿದ್ದ ಬಾಕಿ ಹಣವನ್ನು ಕೊಟ್ಟಿದ್ರು. ಅಷ್ಟೇ ಅಲ್ಲ, ಅನುಶ್ರೀ ಅವರಿಗೆ ಬೇರೆ ಪಿಜಿಗೆ ಶಿಫ್ಟ್ ಕೂಡ ಮಾಡಲು ನೆರವಾಗಿದ್ರು. ಆ ಸಮಯಕ್ಕೆ ತಮಿಷ್ ಕೊಟ್ಟಿದ್ದ 6,000ರಿಂದ 7,000 ರೂಪಾಯಿಯನ್ನು ಅನುಶ್ರೀ ಅವರು ಇದುವರೆಗೂ ಹಿಂದಿರುಗಿಸಿಕೊಟ್ಟಿಲ್ವಂತೆ. ಅದಕ್ಕೆ ಕಾರಣ ಏನಂತಂದ್ರೆ, ಈ ಸಾಲದ ಋಣ ಯಾವತ್ತೂ ಇರಬೇಕು ಅನ್ನೋದು ಅನುಶ್ರೀ ಅವರ ಬಯಕೆ. ಹೀಗೆ ಬೆಂಗಳೂರಿನಲ್ಲಿ ಮತ್ತೆ ನೆಲೆಸಿ ಅನುಶ್ರೀ ಅವರು ಆಂಕರಿಂಗ್ ಫೀಲ್ಡ್ಗೆ ಇಳಿದ ನಂತರ ಅವರಿಗೆ ದೊಡ್ಡ ಬ್ರೇಕ್ ಕೊಟ್ಟಿದ್ದು ಬಿಗ್ ಬಾಸ್ ಸೀಸನ್ 1. ಅದಾಗಲೇ ETV ಕಸ್ತೂರಿಯಲ್ಲಿ ಆಂಕರಿಂಗ್ ಮಾಡಿದ್ದ ಅನುಶ್ರೀ ಬಿಗ್ ಬಾಸ್ಗೆ ಹೋದ್ಮೇಲೆ ಇಡೀ ರಾಜ್ಯಕ್ಕೆ ಪರಿಚಯವಾದರು. ಫೈನಲ್ ಹಂತದ ಕೊನೆಯವರೆಗೂ ಬಿಗ್ ಬಾಸ್ ಮನೆಯಲ್ಲಿದ್ದ ಅನುಶ್ರೀ ಆ ಬಳಿಕ ಜೀ ಕನ್ನಡದ ಭಾರಿ ಫೇಮಸ್ ಕಾರ್ಯಕ್ರಮ ಸಾರಿಗಾಮ ಪಾದ ನಿರೂಪಕಿಯಾಗಿ ಎಂಟ್ರಿ ಕೊಟ್ಟರು. ಅಲ್ಲಿಂದ ಮೇಲೆ ಟೇಕ್ ಆಫ್ ಆದ ಅನುಶ್ರೀ ಅವರ ಲೈಫ್ ಸ್ಟೈಲ್ ಹಿಂತಿರುಗಿ ನೋಡಿದ್ದೇ ಇಲ್ಲ. ಇಂದಿಗೂ ಅನುಶ್ರೀ ಅವರೇನಾದರೂ ನಿರೂಪಣೆ ಮಾಡ್ತಾರಂತಂದ್ರೆ ಆ ಕಾರ್ಯಕ್ರಮಕ್ಕೆ ಎಂತಹ ಸೆಲೆಬ್ರಿಟಿಗಳು ಕೂಡ ಗೆಸ್ಟ್ ಆಗಿ ಬರೋದಕ್ಕೆ ರೆಡಿ ಇರ್ತಾರೆ. ಈಗೆಲ್ಲ ಅನುಶ್ರೀ ಮುಟ್ಟಿದ್ದೆಲ್ಲ ಚಿನ್ನ ಎನ್ನಬಹುದು. ಅವರು ಪ್ರತಿ ಈವೆಂಟ್ಗೆ ಎಷ್ಟು ವೇತನ ಪಡೀತಾರೆ ಅನ್ನೋದು ಕೂಡ ಈಗಲೂ ಹಲವರಿಗೆ ಕುತೂಹಲ ಇದ್ದೇ ಇದೆ. ಹೀಗೆ ಬಡತನದ ಬೇಗೆಯಲ್ಲಿ ಅರಳಿದ ಅದ್ಭುತ ಪ್ರತಿಭೆ ಅನುಶ್ರೀ ಈಗ ರಾಜ್ಯದ ಫೇವರಿಟ್ ಫೀಮೇಲ್ ಆಂಕರ್ ಕೂಡ ಆಗಿದ್ದಾರೆ. ಇತ್ತೀಚೆಗಷ್ಟೇ ಅನುಶ್ರೀ ಅವರು ಕೊಡಗಿನ ರೋಷನ್ ಎಂಬುವರ ಜೊತೆಗೆ ದಾಂಪತ್ಯ ಜೀವನಕ್ಕೆ ಕಾಲಿರಿಸಿದ್ದಾರೆ. ಪರದೆಯ ಮೇಲೆ ಸಖತ್ತಾಗಿ ಮನರಂಜಿಸುವ ಅನುಶ್ರೀ ಅವರ ಬದುಕು ಎಂಥವರಿಗೂ ಇನ್ಸ್ಪಿರೇಷನ್ ಆಗಬಹುದಾದ ಲೈಫ್ ಸ್ಟೋರಿಯೇ ಸರಿ. ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. Thank you. Jai Hind.